ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಮೃತ್ಯುಮೃತ್ಯೋರ್ನಮಾಮ್ಯಹಂ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಸರ್ಕಾರದ ಕೆಲಸ ಕಾರ್ಯಗಳೆಲ್ಲವೂ ಬಹಳ ಸುಲಭವಾಗಿ ನೆರವೇರ್ತದೆ. ಸರ್ಕಾರದಿಂದ ಏನೇನು ಕೆಲಸ ಮಾಡಿಸ್ಕೋಬೇಕೋ ಮತ್ತು ಸರ್ಕಾರ ಕೆಲಸದಲ್ಲಿ ಯಾವ್ಯಾವ ರೀತಿ ನಿಮ್ಗೆ ಅನುಕೂಲ ಬೇಕೋ ಅದಕ್ಕೆ ಇವಾಗ ಪ್ರಯತ್ನ ಪಟ್ಟರೆ ಸುಲಲಿತವಾಗಿ ಕೆಲಸ ಕಾರ್ಯಗಳು ಅನುಕೂಲ ಆಗ್ತಾ ಬರ್ತದೆ ನಿಮಗೆ. ಕಾರಣ ರವಿಯ ಅನುಗ್ರಹ ಭಾಳ ಚೆನ್ನಾಗಿದೆ ಮತ್ತು ಸರ್ಕಾರದಿಂದ ಬರುವಂಥ ಲಾಭಗಳು ಅನೇಕವಾಗಿದೆ. ಸೊ ಏನೇನು ಲಾಭ ತಗೋಬೋದು ಸರ್ಕಾರದಿಂದ, ಅಂತಹ ಲಾಭವನ್ನು ನೀವು ಮೇಷರಾಶಿಯವರು ಪಡೆಯಬೇಕು. ನಿಮ್ಮ ತಂದೆಯವರಿಂದಲೂ ಸಹ ಒಳ್ಳೆ ಸಹಾಯ ಕೂಡಿ ಬರ್ತದೆ ಮೇಷರಾಶಿಯವರಿಗೆ. ಅವರು ಸಹ ನಿಮ್ಮ ಅಭಿವೃದ್ಧಿಗೆ ಬಹಳ ಪ್ರಯತ್ನವನ್ನು ಮಾಡಿ ಸಹಾಯವನ್ನು ಮಾಡ್ತಾರೆ. ಅದನ್ನು ಸದ ಸರಿಯಾಗಿ ಸದುಪಯೋಗಪಡಿಸ್ಕೋಬೇಕು ಮೇಷರಾಶಿಯವರು. ನಿಮ್ಮ ಹಿರಿಯರ ಆಸ್ತಿಗಳು ಏನೇ ಒಂದು ತೊಂದರೆಗಳಾಗಿದ್ದರೂ ಸಹ ಅದೆಲ್ಲ ಬಗೆಹರಿಯುವಂಥ ಕಾಲ. ಹೇಗಪ್ಪ ಅಂದರೆ, ನಿಮ್ಮ ಹಿರಿಯರ ಆಸ್ತಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿರಿಂದ ಏನಾದರೂ ತೊಂದರೆಗಳಾಗಿದ್ದರೆ, ಜಗಳ ಕದನಗಳಾಗಿದ್ದರೆ ಅವೆಲ್ಲವೂ ಕೂತಿ ಮಾತಾಡೋದ್ರಿಂದ ಇವಾಗ ಪರಿಹಾರವಾಗ್ತವೆ. ಹಾಗಾಗಿ ನಿಮ್ಮ ಹಿರಿಯರ ಆಸ್ತಿಗಳು ನಿಮ್ಮ ಕೈ ಸೇರುವಂಥ ಕಾಲ ಭಾಳ ಚೆನ್ನಾಗಿದೆ. ಪ್ರಯತ್ನವನ್ನು ಮಾಡಬೇಕು ನೀವು. ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂತಹ ಮೇಷರಾಶಿಯವರಿಗೆ ಬಹಳ ಒಳ್ಳೆಯ ಸ್ಥಾನಮಾನಗಳು, ಗೌರವಗಳು ನಿಮಗೆ ಹುಡುಕೊಂಡು ಬರ್ತದೆ. ಬೇಕಾದಷ್ಟು ಒಂದು ವಿಶೇಷವಾಗಿ ಗೌರವವನ್ನು ಕೊಡ್ತಾರೆ ನಿಮಗೆ. ಮತ್ತು ನಿಮಗೆ ಈ ತಿಂಗಳಲ್ಲಿ ಯಾರ ಸಹಾಯವೂ ಅವಶ್ಯಕತೆ ಇಲ್ಲ. ಯಾರದೇ ಸಹಾಯ ಇಲ್ಲದೆ ಸ್ವಪ್ರಯತ್ನ, ನಿಮ್ಮ ಪ್ರಯತ್ನದಿಂದಲೇ ಜೀವನವನ್ನು ಬಹಳ ಉತ್ತಮ ರೀತಿಯಲ್ಲಿ ನಡೆಸ್ತೀರಿ ನೀವು. ಯಾವ ಸಹಾಯ ಬೇಡ, ಒಂದು ಉತ್ತಮ ರೀತಿಯ ಜೀವನವನ್ನು ನಡೆಸುವಂತಹ ಭವಿಷ್ಯ ಭಾಳ ಚೆನ್ನಾಗಿದೆ ನಿಮಗೆ. ಸ್ವಲ್ಪ ಆದಷ್ಟು ನಿಮಗೆ ಗೊತ್ತು ಶತ್ರುಗಳು ಯಾರು, ಒಳ್ಳೆಯವರು ಯಾರು ಅಂತ. ಸ್ವಲ್ಪ ಆದಷ್ಟು ಶತ್ರುಗಳನ್ನ ಸ್ವಲ್ಪ ದೂರ ಇಟ್ಕೊಳ್ಳಿ. ಗೊತ್ತಿರುತ್ತೆ ಅವ್ರು ಮೋಸ ಮಾಡಿರ್ತಾರೆ ನಿಮಗೆ, ಆದರೂ ಸಹ ಅವ್ರನ್ನ ಹತ್ತಿರ ಹಾಕ್ಕೊತೀರಿ, ದಯವಿಟ್ಟು ಹಾಕೋಬಾರ್ದು. ಹಾಗೂ ಸಾಲದ ವ್ಯವಹಾರಗಳಲ್ಲಿ ಯಾರಿಗೂ ಸಹ ನೀವು ಮುನ್ನುಗ್ಗಬಾರ್ದು. ಸಾಲ ಕೊಡಿಸೋದು, ಸಾಲ ತ ಸಾಲ ತರೋದು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ಯಾಕೆಂದರೆ ಸಾಲವನ್ನು ಕೊಡಿಸ್ತೀರಿ, ತಿರುಗಿ ಅವ್ರು ಕಟ್ಟೋದಿಲ್ಲ, ಅದರಿಂದ ಬಹಳ ಕಷ್ಟವನ್ನು ನೀವು ಅನುಭವಿಸ್ಬೇಕಾಗ್ತದೆ. ನಿಮ್ಗೆ ಆ ಯೋಗ ಇಲ್ಲ, ನೀವು ನೀವೇ ಕ್ರಿಯೇಟ್ ಮಾಡ್ಕೊತೀರಿ, ಅದನ್ನು ಬಿಡಬೇಕಾಗ್ತದೆ. ಒಟ್ಟು ಸ್ವಲ್ಪ ಆದಷ್ಟು ಕೋಪ ತಾಪವನ್ನು ಕಡಿಮೆ ಮಾಡ್ಕೋಬೇಕು. ನೀವು ಮಾತಾಡುವಂಥ ರೀತಿ ಕೆಲವು ಸಲ ಹಠಮಾರಿಯಾಗಿ ಮಾತಾಡ್ಬಿಡ್ತೀರಿ.
ಹಠ ಕೋಪತನವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ನಿಮ್ಮ ಕೆಲಸ ಕಾರ್ಯಗಳು ಬಹಳ ಚೆನ್ನಾಗಿದೆ, ಅದನ್ನು ಬೇರೆಯವ್ರಿಗೆ ವಹಿಸ್ತೀರಿ. ಕೆಲಸದಲ್ಲಿ ನೀವು ಬಿಟ್ಟು ಅವ್ರು ಕೊಡ್ತೀರಿ, ಅವ್ರೇನು ಮಾಡ್ತಾರೆ ಅದರಲ್ಲಿ ಬಹಳ ತೊಂದರೆ ಮಾಡ್ತಾರೆ. ನಿಮ್ಮ ಕೆಲಸದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶ ಮಾಡ್ಕೋಬಾರ್ದು. ಮಾಡಿಕೊಂಡ್ರೆ ನಿಮ್ಮ ವ್ಯವಹಾರ ಕೆಲಸ ಕಾರ್ಯ ಸ್ಥಳದಲ್ಲಿ ಅವಮಾನ ಪ್ರಸಂಗಗಳು ಬಹಳ ಜಾಸ್ತಿ ಆಗ್ತದೆ. ನಿಮ್ಮ ಕೆಲಸವನ್ನು ಆದಷ್ಟು ನೀವೇ ಮಾಡಿ, ಮೂರನೇ ವ್ಯಕ್ತಿಗೆ ವಹಿಸೋಕ್ಕೆ ಹೋಗಬಾರ್ದು ನೀವು ಮೇಷರಾಶಿಯವರು. ವ್ಯಾಪಾರ ವ್ಯವಹಾರ ಮಾಡುವಂಥವರಿಗೆ ಹಣದ ಹರಿವು ಭಾಳ ಚೆನ್ನಾಗಿರ್ತದೆ. ಸೊ ಒಳ್ಳೆ ಅಭಿವೃದ್ಧಿ ಆಗ್ತೀರಿ, ವ್ಯಾಪಾರಗಳು ಕೈಗೂಡ್ತವೆ, ನೀವು ಅಂದ್ಕೊಂಡಷ್ಟು ಹಣ ಹುಡ್ಕೊಂಬರ್ತದೆ ನಿಮ್ಮ ಕೈಗೆ. ಮತ್ತು ನಾನಾ ರೀತಿಯಲ್ಲಿ ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ನಿಮಗೆಲ್ಲ, ಇದು ವಿಶೇಷ ಫಲ ಈಗೆಲ್ಲ ನಿಮಗೆ. ಸೊ ಮೇವರೆಗೂ ಬೇಕಾದಷ್ಟು ಹಣದ ಹರಿವು ನಾನಾ ರೀತಿಯಲ್ಲಿ ಬರ್ತವೆ. ಬಟ್ ಇದನ್ನು ಸರಿಯಾಗಿ ನೀವು ಕೂಡಿಟ್ಕೋಬೇಕಾಗ್ತದೆ. ಆದರೆ ಬರುವಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಸೇಫ್ ಮಾಡಬೇಕು ನೀವು. ಯಾವುದೋ ಅಕಲ ದುಡ್ಡು ಬಂತು, ಹೇಗೆ ದುಡ್ಡು ಬಂತು ಅಂತ ಹಾಳು ಮಾಡಿಕೊಂಡ್ರೆ ಮುಂದೆ ಪಶ್ಚಾತ್ತಾಪ ಪಡಬೇಕಾಗ್ತದೆ, ಬಹಳ ಕಷ್ಟ ಬೀಳಬೇಕಾಗ್ತದೆ. ಹಾಗಾಗಿ ಬರುವಂಥ ಧನವನ್ನು ಸರಿಯಾಗಿ ಕಾಪಾಡಿಕೊಳ್ಳಬೇಕು. ಎಲ್ಲಿ ನಿಮಗೆ ಹಿತಕರವಾಗಿರುತ್ತೋ ಅಂತಹ ಕಡೆ ಇನ್ವೆಸ್ಟ್ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ದುಡ್ಡನ್ನು ಅನ್ನೆಸರಿ ಖರ್ಚು ಮಾಡೋಕ್ಕೆ ಹೋಗಬಾರ್ದು. ಮತ್ತು ವ್ಯವಹಾರಗಳಲ್ಲಿ ಹಾಗೂ ಪತ್ರ ವ್ಯವಹಾರಗಳು ಮಾಡುವಂತಹ ವ್ಯಕ್ತಿಗಳು ಬಹಳ ಜಾಗ್ರತೆಯಿಂದ ನಡೆಸಬೇಕಾಗ್ತದೆ. ಇಷ್ಟು ದಿನ ಹೆಂಗೋ ನೀವೇನೇ ಪತ್ರ ವ್ಯವಹಾರ ಮಾಡಿದ್ರೂ ಏನೇ ತಪ್ಪಿದರೂ ಸರಿ ಹೊಟ್ಟೋಗ್ತಾಯಿತ್ತು. ಇನ್ನು ಮುಂದೆ ಹಂಗಲ್ಲ, ನಿಮಗೆ ಪ್ರತಿಯೊಂದು ಪತ್ರವನ್ನು ಪ್ರತಿಯೊಂದು ಪೇಪರ್ ಭಾಳ ಯೋಚನೆ ಮಾಡಿ ಚೆಕ್ ಮಾಡಿ ನೀವು ಪಾಸ್ ಮಾಡಬೇಕಾಗ್ತದೆ. ಯಾವುದೇ ಒಂದು ವ್ಯವಹಾರ ಮಾಡಬೇಕಾದರೂ ಭಾಳ ಯೋಚನೆ ಮಾಡಬೇಕಾಗ್ತದೆ. ಮುಂದಿನ ದಿನಗಳು ಭಾಳ ಕಷ್ಟ ಇದೆ ನಿಮಗೆಲ್ಲರಿಗೂ. ಸೊ ಅದು ಹೀಗೆ ಅಂತ ಹೇಳಿ ಬರೋದಿಲ್ಲ ಅದನ್ನು. ಹಾಗಾಗಿ ಏನೇ ಒಂದು ಪತ್ರ, ಸೈಟ್ ವ್ಯವಹಾರ ಮಾಡ್ತೀರೋ, ಜಮೀನು ವ್ಯವಹಾರ ಮಾಡ್ತೀರೋ, ಅಥವಾ ಫ್ಯಾಕ್ಟ್ರಿಗಳ ವ್ಯವಹಾರ ಮಾಡ್ತೀರೋ, ಕಂಪನಿಗಳ ಪತ್ರ ವ್ಯವಹಾರಗಳು, ಸಾಲದ ವ್ಯವಹಾರಗಳು ಮತ್ತು ಈ ಪಾರ್ಟ್ನರ್ಶಿಪ್ ಪತ್ರಗಳು, ನೀವು ಏನೇ ಪತ್ರ ವ್ಯವಹಾರ ಮಾಡಿದರೂ ಸಹ ಅತ್ಯಂತ ಜಾಗ್ರತೆಯಿಂದ ನೋಡ್ಕೋಬೇಕು. ಅದರಲ್ಲಿ ಮೋಸವಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಆ ಮೋಸ ಏನಾದ್ರು ಜಾಸ್ತಿ ಆದರೆ ಇನ್ನು ಎರಡು ವರ್ಷ ವರ್ಷಗಳ ಕಾಲ ನೀವು ಆ ಕಷ್ಟನ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಯಾವುದೇ ಒಂದು ವ್ಯವಹಾರಕ್ಕೆ ಹೋದರೂ ಸಹ ಪತ್ರ ವ್ಯವಹಾರದಲ್ಲಿ ಬಹಳ ಹುಷಾರಾಗಿ ಕಾಲ ಕಳೆಯಬೇಕಾಗ್ತದೆ ಮೇಷರಾಶಿಯವರು. ಮತ್ತು ನಿಮ್ಮ ಹಿರಿಯರು ಅಂದರೆ ಮೇಷರಾಶಿಯ ದೊಡ್ಡ ಮಗ ಸ್ವಲ್ಪ ಅವನಿಂದ ಸ್ವಲ್ಪ ತೊಂದರೆಗಳಾಗ್ತವೆ. ಮಗನಿಂದ ಸ್ವಲ್ಪ ತೊಂದರೆಗಳು, ದೊಡ್ಡ ಮಗನಿಂದ ಮೇಷರಾಶಿಯವರಿಗೆ ಸ್ವಲ್ಪ ಅವನು ನೋಡಿಕೊಂಡು ಮಾತಾಡಬೇಕಾಗ್ತದೆ. ಸ್ವಲ್ಪ ಆದಷ್ಟು ಜಗಳ ಕದನ ಜೊತೆ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಮತ್ತು ಉದ್ಯೋಗ ಏನಾದ್ರು ಬದಲಾವಣೆ ಮಾಡಬೇಕು ಅಂತ ನಿಮ್ಮ ಆಸೆಗಳಿದ್ದರೆ ಈಗ ಬದಲಾವಣೆ ಮಾಡ್ಕೊಂಬಿಡಿ. ಈ ಬದಲಾವಣೆ ಮಾಡಿಕೊಂಡು ಈ ಉದ್ಯೋಗವನ್ನು ಸ್ಥಿರವಾಗಿ ನಿಲ್ಲಿಸ್ಕೋಬೇಕಾಗ್ತದೆ. ಸೊ ಬದಲಾವಣೆ ಮಾಡೋಕ್ಕೆ ಒಳ್ಳೆಯ ಅವಕಾಶ ಚೆನ್ನಾಗಿದೆ, ಅದರಿಂದಲೂ ಸಹ ಅನುಕೂಲವಾಗ್ತದೆ. ಸೊ ನಿಮ್ಮ ಮಾತು ಏನು ಮಾತಾಡ್ತೀರಲ್ಲ, ಆ ಮಾತಿನ ಮೇಲೆ ನಿಮ್ಮ ಜೀವನ ನಿಂತಿದೆ ಈ ಸಲ. ಯಾಕೆಂದರೆ ದ್ವಿತೀಯ ಗುರು ಒಳ್ಳೆ ಫಲ ಕೊಡ್ತಾನೆ ನಿಮಗೆ. ಹಾಗಾಗಿ ಸರಿಯಾದ ಮಾತಾಡಿ ಸತ್ಯ ರೀತಿಯಲ್ಲಿದ್ದು ಮಾಡಿಕೊಂಡು ಮುಂದುವರಿರಿ. ನಿಮ್ಮ ಮಾತಿನ ಮೇಲೆ ಬಹಳ ನಿಗಾ ಇಟ್ಟು ಮಾತಾಡಿ. ನಿಮಗೆ ಅನುಕೂಲವಾಗುವಂಥ ಮಾತುಗಳನ್ನು ನೀವು ಮಾತಾಡಿ, ಅನುಕೂಲವಾಗ್ತದೆ. ನಿಮಗೆ ಮೇಷರಾಶಿಗೆ ಕೆಲಸ ನಿಮಿತ್ತಗಳು, ವಿದ್ಯೆ ನಿಮಿತ್ತಗಳಲ್ಲಿ ಸ್ವಲ್ಪ ಹೊರದೇಶಗಳಿಗೆ ಹೋಗುವಂಥ ಅವಕಾಶ ಕೂಡಿ ಬರ್ತಾ ಇದೆ. ಯಾರು ಹೊರದೇಶಕ್ಕೆ ಹೋಗಬೇಕಂತ ಪ್ರಯತ್ನ ಪಡ್ತೀರಿ ಅಂತಹವರು ಈ ಫೆಬ್ರವರಿ ತಿಂಗಳಲ್ಲಿ ಪ್ರಯತ್ನ ಮಾಡಿ, ಬಹಳ ಅನುಕೂಲವಾಗ್ತದೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರ ಇರಬೇಕಾಗ್ತದೆ ನೀವು. ಸೊ ಹೇಗಂದ್ರಾಗೆ ಆರೋಗ್ಯವನ್ನು ಬಳಸಬೇಡಿ. ಯಾಕೆ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ಆಹಾರದಲ್ಲಿ ವ್ಯತ್ಯಯವಾಗಿ ಆರೋಗ್ಯದಲ್ಲಿ ತೊಂದರೆಗಳು ಕಾಣಿಸ್ಕೊತದೆ. ಹಾಗಾಗಿ ಹಿತಮಿತವಾಗಿ ಆಹಾರವನ್ನು ಸೇವನೆ ಮಾಡಬೇಕು ಮೇಷರಾಶಿಯವರು. ಯಾರು ಪ್ರಯಾಣ ಮಾಡ್ತಿದ್ದೀರಿ ಅಂತ ಸ್ವಲ್ಪ ಎಚ್ಚರದಿಂದ ಇರಬೇಕಾಗ್ತದೆ. ಆ ಎಚ್ಚರ ತಪ್ಪಬಾರ್ದು. ವಾಹನ ಚಾಲನೆ ಮಾಡುವಂಥವರು ಭಾಳ ಎಚ್ಚರವಾಗಿರಬೇಕಾಗ್ತದೆ. ಆದಷ್ಟು ಮಾತಿನಲ್ಲಿ ಕಠೋರವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಕಠೋರ ಮಾತಾಡೋಕ್ಕೆ ಹೋಗಬೇಡಿ, ಡೈರೆಕ್ಟ್ ಹಿಟ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಅದರಿಂದನೂ ಮಾನಷ್ಟಗಳಾಗ್ಬಿಡ್ತದೆ. ಹಾಗೂ ಯಾರು ಈ ಹಾವಿನ ಸಹವಾಸ ಮಾಡ್ತಕ್ಕಂಥದ್ದು, ಹಾವಿನ ವ್ಯಾಪಾರಗಳು, ಹಾವಿನ ಜೊತೆ ಕೆಲಸ ಮಾಡುವಂಥವರು ಸ್ವಲ್ಪ ಭಾಳ ಹುಷಾರಾಗಿರಬೇಕಾಗ್ತದೆ. ಸ್ವಲ್ಪ ಸರ್ಪ ಕಚ್ಚುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಈ ಸ್ನೇ ಸ್ನೇಕ್ ಹಿಡಿಯುವಂಥವರು, ಹಾವಿನ ಒಂದು ವಿಚಾರ ಮಾಡುವಂಥವ್ರು ಸ್ವಲ್ಪ ಎಚ್ಚರವಾಗಿರಬೇಕಾಗ್ತದೆ. ಯಾರು ಸಂತಾನ ಅಪೇಕ್ಷೆಗಳಿದ್ದಾರೆ ಅಂಥವ್ರಿಗೆ ಒಳ್ಳೆ ಸ್ತ್ರೀ ಸಂತಾನವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕನ್ಫರ್ಮ್ ಆಗುವಂಥ ಚಾನ್ಸಸ್ ಚೆನ್ನಾಗಿದೆ. ಫೆಬ್ರವರಿಯಲ್ಲಿ ಒಳ್ಳೆ ಸಂತಾನಕ್ಕೆ ಭಾಳ ಅನುಕೂಲವಾದ ಶುಭ ವಾರ್ತೆಗಳು ಬರುವಂಥ ಯೋಗ ಚೆನ್ನಾಗಿದೆ ನಿಮಗೆ. ವಿದ್ಯಾರ್ಥಿಗಳಿಗಂತೂ ಬಹಳ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದು ನೀವು. ಒಳ್ಳೆಯ ವಿದ್ಯೆಯನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿರುತ್ತದೆ. ಮತ್ತು ಒಳ್ಳೆಯ ಸ್ನೇಹಿತರು, ಬಂಧುಗಳೊಂದಿಗೆ, ಸಜ್ಜನರೊಂದಿಗೆ ಕಾಲ ಕಳೀರಿ. ಯಾರ್ಯಾರು ಒಳ್ಳೆ ಹಿರಿಯರಿದ್ದಾರೆ ಅವ್ರ ಮಾತಿಗೆ ಬೆಲೆ ಕೊಡಿ. ಒಳ್ಳೆ ಬಂಧುಗಳಿರ್ತಕ್ಕಂಥ ಸ ಬಂಧುಗಳ ಜೊತೆ ಮತ್ತು ಸಜ್ಜನರ ಜೊತೆ ಯಾರು ಒಳ್ಳೆಯ ವಿಚಾರವನ್ನು ಹೇಳ್ಕೊಡ್ತಾರೆ, ಒಳ್ಳೆಯ ವಿಷಯವನ್ನು ತಿಳಿಸ್ತಾರೆ, ಅಂತಹ ವ್ಯಕ್ತಿಗಳ ಜೊತೆ ನೀವು ಕಾಲ ಕಳೆಯೋದ್ರಿಂದ ಅದರಿಂದ ನಿಮಗೆ ಶುಭ ಫಲ ಕಾಯ್ತಾ ಇರ್ತದೆ. ಆದಷ್ಟು ದುಷ್ಟರಿಂದ, ಅಯೋಗ್ಯರಿಂದ ದೂರವಿರಿ. ಯಾವುದೇ ಕಾರಣಕ್ಕೂ ಅವ್ರ ಸಹವಾಸ ಮಾಡೋಕ್ಕೆ ಹೋಗಬೇಡಿ ಈ ತಿಂಗಳಲ್ಲಿ. ಆದಷ್ಟು ಹಣವನ್ನು ಉಳಿಸುವಂಥ ಯೋಗ ಚೆನ್ನಾಗಿದೆ. ಬೇಕಾದಷ್ಟು ದುಡ್ಡು ಉಳಿಸ್ಕೋಬೋದು ಈ ತಿಂಗಳಲ್ಲಿ, ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾವಹಿಸಿ. ಸ್ವಲ್ಪ ಅನ್ನೆಸರಿ ಖರ್ಚು ಬಂದುಬಿಡ್ತದೆ, ಹಾಗಾಗಿ ನೋಡಿಕೊಂಡು ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ.
ನಿಗಾವಹಿಸಿ ಖರ್ಚಿನ ಬಗ್ಗೆ, ವ್ಯವಹಾರದ ಬಗ್ಗೆ ಭಾಳ ಯೋಚನೆಯನ್ನು ಮಾಡಿ ಕೆಲಸ ಕಾರ್ಯವನ್ನು ನೀವು ಮೇಷರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಮಾಡಬೇಕಾಗ್ತದೆ. ಯಾಕೆಂದರೆ ಬಹಳ ಉತ್ತಮ ಫಲ ನಿಮಗೆ ಫೆಬ್ರವರಿ. ಯಾಕೆಂದರೆ ಫೆಬ್ರವರಿಯಲ್ಲಿ ಗುರು ಎಲ್ಲ ಚೆನ್ನಾಗಿದ್ದಾನೆ ನಿಮಗೆಲ್ಲರಿಗೂ, ರವಿ ಚೆನ್ನಾಗಿದ್ದಾನೆ, ಹಾಗಾಗಿ ಇದರ ಒಳ್ಳೆಯ ಫಲಗಳು. ಮತ್ತು ಶುಕ್ರ ಬಂದು ಉಚ್ಚ ಸ್ಥಾನ ಬೇರೆ ಕೂತಿರ್ತಾನೆ ನಿಮಗೆ. ಸೊ ನಿಮ್ಮ ವ್ಯವಹಾರದಲ್ಲಿ ಅಧಿಕ ಧನಲಾಭ ಅಂತಲೇ ಹೇಳ್ಬೋದು ನಿಮಗೆ. ಈ ಈ ತಿಂಗಳುಗಳಲ್ಲಿ ಏನು ವ್ಯವಹಾರ ಮಾಡ್ತಿರುವ ನಿಲ್ತೀರಿ, ಅದು ಕಡೆಯವರು ನಡೆಯುವಂತಹದ್ದು. ಹಾಗಾಗಿ ಹೆಚ್ಚು ಗಮನವನ್ನು ಕೊಟ್ಟು ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಅಭಿವೃದ್ಧಿ ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಆರೋಗ್ಯದ ಕಡೆಯೂ ಗಮನ ಕೊಡಿ. ಆಹಾರದ ಬಗ್ಗೆ ಗಮನವನ್ನು ಕೊಡೋದು ಭಾಳ ಉತ್ತಮ ಫಲ. ನಿಮ್ಮ ಆರೋಗ್ಯವೇ ಮೇನ್. ಹಾಗೆ ಆರೋಗ್ಯ ಅಭಿವೃದ್ಧಿಗೆ ನೀವು ಮುಖ್ಯವಾಗಿ ಈ ತಿಂಗಳಲ್ಲಿ ಮೃತ್ಯುಂಜಯನ ಆರಾಧನೆ ಮಾಡುವಂತಹದ್ದು ಭಾಳ ಒಳ್ಳೆಯ ಫಲ ಆಗ್ತದೆ. ಯಾರು ಮೃತ್ಯುಂಜಯ ಈಶ್ವರನನ್ನು ಹೆಚ್ಚು ಪೂಜೆಯನ್ನು ಮಾಡ್ತೀರೋ, ಯಾರು ಈಶ್ವರನಿಗೆ ಕ್ಷೀರಾಭಿಷೇಕ ಮಾಡಿಸ್ತೀರೋ ಅಂತಹವರಿಗೆ ಬಿಲ್ಪತ್ರೆ ಅರ್ಚನೆ ಮಾಡುವಂತಹದ್ದು ಅಂಥವರಿಗೆ ಯಾವ ಕಷ್ಟಗಳು ಬರಲ್ಲ, ಆರೋಗ್ಯ ಭಾಳ ಇಂಪ್ರೂವ್ಮೆಂಟ್ ಆಗಿಬಿಡ್ತದೆ. ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಬರುವಂಥ ನಾಲ್ಕು ಮಾಸಗಳು ಹೇಗೆ ಶಿವರಾತ್ರಿಯು ಬಂದೇ ಬರ್ತದೆ, ಹಾಗಾಗಿ ಅದು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಆದಷ್ಟು ರುದ್ರದೇವರ ಸೇವೆಯನ್ನು ಮಾಡೋದ್ರಿಂದ ಆರೋಗ್ಯದಲ್ಲಿ ಬಹಳ ಉನ್ನತಿಯನ್ನು ಕಾಣ್ತೀರಿ ನೀವು. ಹಾಗಾಗಿ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ನಾವು ಶುಭ ಫಲವನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ನಮಸ್ಕಾರಗಳು.